ಬರೀ ಬೇಳೆ ಸಾರು ನಾನ್ ವೆಜ್ಜು ತಿಂದು ತಿಂದು ಬೋರಾಗಿತ್ತು. ಅದಕ್ಕೆ ಇಲ್ಲಿ ಅಂಗಡಿಗಳೆಲ್ಲ ಓಪನ್ ಇರಲಿಲ್ಲ. ಸಿಟಿಗೆ ಹೋಗಿ ಸೀರೀಸ್ ನೋಡೋಣ ಅಂದ್ಕೊಂಡ್ವಿ. ಅಯ್ಯನ ಮನೆ ಅಂತ ತುಂಬ ಚೆನ್ನಾಗಿದೆ ಅದು ವೆಬ್ ಸೀರೀಸು ಜೀ ಕನ್ನಡ ಅಲ್ಲಿ. ಅದನ್ನು
ಎಲ್ಲ ನನಗೆ ಹಾಕ್ರಿ.
ನಮ್ಮ ಮನೆಯವರು ತ್ರೀ ಮ್ಯಾಚಸ್ ಆಡಿದ್ವಿ. ಅದರಲ್ಲಿ ಹೈಯೆಸ್ಟ್ ಯಾರು ಮಾಡ್ತಾರೋ ಅವರೇ ವಿನ್ನು ಅಂತ. ನಮ್ಮ ಅಕ್ಕನೂ ನಮ್ಮಮ್ಮ ಅಂತೂ ಬರೀ ದುಡ್ಡು ಸೋತಿದ್ದೇನೆ ಆಯಿತು. Hi hello friends, welcome back to Mister and Missus Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಹೆಣ್ಣು ಹೆಣ್ಣು ಬರ್ತಾ ಇದ್ದಾರೆ, ಜಾಗ ಬಿಡಿ. ಹೆಣ್ಣು ಚೆನ್ನಾಗಿದ್ದಾರಾ? ಇಷ್ಟ ಆಯ್ತಾ ಗಂಡಿಗೆ? ಹ್ಮ್, ಹೆಣ್ಣು ಹೆಂಗಿದ್ದಾರೆ? ಫಿಕ್ಸ್ ಮಾಡೋದಾ?
ಇವತ್ತು ಮನೆ ಫುಲ್ಲು ಜನ. ಪಾಪುಗೆ ಬೋಡಿ ಓಡಿಸಿದ್ವಲ್ಲ, ಅವತ್ತು ಬರೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಅಕ್ಕ ಬಾವ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು ಮನೆಗೆ.
ಆ
ಬೋರ್ಡು ನೋಡಲೇಬೇಕು ಅಂತ ಕ್ಯೂರಿಯಸ್ ಆಗಿದ್ರು ಮಕ್ಕಳು, ಅವನು ಹೆಂಗೆ ಕಾಣಿಸ್ತಿದ್ದಾನೆ ಮುಡಿ ತೆಗೆದ್ಮೇಲೆ ಅಂತ.
ಬೋಡು.
ಸೊ ಕಿವಿ ಚುಚ್ಚಿದ ಮೇಲಂತೂ ಅವನಂತೂ ಫುಲ್ಲು ಕ್ಯೂಟ್ ಆಗಿಬಿಟ್ಟಿದ್ದಾನೆ. ಎಷ್ಟು ಕಳೆ ಬಂದ್ಬಿಟ್ಟಿದೆ ಮೊಖಕ್ಕೆ. ಅದನ್ನೇ ಹೇಳ್ತಾ ಇದ್ರು ನಮ್ಮ ಅಕ್ಕ ಅವರು ಮಕ್ಕಳೆಲ್ಲನೂ. ಹುಡುಗಿ ಪಾಪು ಥರ ಕಾಣಿಸ್ತಾ ಇದ್ದ ಅವನು ಒಂದೊಂದ್ಸತಿ. ಇನ್ನೂ ಎಷ್ಟು ಚಾಮಿಂಗ್ ಆಗಿ ಹೋಗ್ಬಿಟ್ಟಿದ್ದಾನೆ. ಕೂದ್ಲಿಲ್ಲ ಅಂದರೆ ಬೇರೆ ಥರ ಇರ್ತಾನೆ ಅಂತ ಅನ್ಕೊಂಡ್ವಿ, ಬಟ್ ಆದರೆ ಇನ್ನೂ ಮುದ್ದಾಗ್ಬಿಟ್ಟಿದ್ದಾನೆ ಅಂತ.
ಅಯ್ಯೋ, ಕಣ್ಣು ಬಿತ್ತಾ?
ಮಕ್ಕಳ ಜೊತೆ ಅಂತೂ ಫುಲ್ಲು ಆಟನೋ ಆಟ ಅವನಿಗೆ.
ಓನ್ಯಮ್ಮ. ಅಬ್ಬು ಅಮ್ಮ, ಅಬ್ಬು ಆಶಾ, ಅಬ್ಬು ನಮ್ಮ ನೋ ವಾಡವ ಅಕ್ಕ ವಾಡವಮ್ಮ, ಅಕ್ಕ ವಾಡವ, ಅಣ್ಣ ಮಾಡವ ಅಣ್ಣ. ಬೋಡಿకి ಜಿಜ್ಜಿ ಬರ್ತದ.
ಪಾಪು ಅಂತೂ ಫುಲ್ಲು ಆಟ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಈಗ. ಏನೇನು ಎಕ್ಸ್ಪ್ರೆಷನ್ ಮಾಡ್ತಾನೆ ಯಪ್ಪ, ಒಂಚೂರು ಏನಾದರೂ ಏಟಾಯ್ತು ಅಂತ ಹೇಳಿದ್ರೆ ಜೋರು ಜೋರು ಮಾಡ್ತಾನೆ. ಸಂಜುನು ಪಾಪು ಆಟಾಡ್ಕೊಂಡಿದ್ರು. ಅದ್ರಲ್ಲಿ ರಿತ್ವಿಕ್ಕು ಅವಳನ್ನ ಹೊಡಿತಾನೆ ಬೇಕು ಅಂತಾನೆ. ಪಾಪುಗೇನಾದ್ರು ಚೂರು ಏಟಾಯ್ತು ಅಂತ ಹೇಳಿದ್ರೆ ಬೇಕು ಬೇಕು ಅಂತ ಸಂಜು ಹೊಡಿಯೋದು. ಸಂಜು ನೋಡಿದ್ರೆ ಇವನಿಗೂ ಇಷ್ಟ ಆಗತ್ತೆ. ಪಾಪ ಇಬ್ರು ಸಂಜುನ್ ಗೋಳುಯ್ಕೋತಾ ಇದ್ರು. ಇವತ್ತು ಅಕ್ಕ ಬಾವ ಬರೋದು ನಮಗೆ ಗೊತ್ತಿರಲಿಲ್ಲ. ಸೊ ಹಾಗೆ ಫೋನ್ ಮಾಡಿ ಬರ್ತೀವಿ ಅಂತ ಹೇಳಿದ್ರು. ಅಮ್ಮ ಇವತ್ತು ಸೊಪ್ಪು ಸಾರು ಮಾಡು ಅಂತ ಹೇಳಿದ್ದೆ ನಾನು. ತುಂಬ ದಿನ ಆಗಿತ್ತು ಸೊಪ್ಪು ಸಾರು ತಿಂದ್ಬಿಟ್ಟು. ಬರೀ ಬೇಳೆ ಸಾರು ನಾನ್ ವೆಜ್ಜು ತಿಂದು ತಿಂದು ಬೋರಾಗಿತ್ತು. ಸರಿ ಸೊಪ್ಪು ಸಾರು ಮಾಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೆ ಅಂದಿದ್ದೆ ಅಮ್ಮಂಗೆ. ಆಮೇಲೆ ನಮ್ಮ ಅಕ್ಕವ್ರು ಬರ್ತೀನಿ ಅಂತ ಹೇಳಿದ್ರಲ್ವ, ನಾನ್ ವೆಜ್ ತರ್ತೀನಿ ಏನಾದರೂ ಅಂತ ಹೇಳಿದ್ದಕ್ಕೆ ಅವರು ಹೇಳಿದ್ರು ನಾನ್ ವೆಜ್ ತಿಂದು ಬೋರಾಗಿದೆ ಅಂತ.
ನೀ ವರ್ರ್ಯಾ ನೀ ವರ್ರ್ಯಾ ಮಮ್ಮಿ ಕಿಟ್ಟ ಓಡಿ ಓಡಿ ವರ್ರ್ಯಾ.
ಆಯಿತು, ಇನ್ನೇನು ಮಾಡೋದು, ಸೊಪ್ಪು ಸಾರಿಗೆ ಚಿಕನ್ ಫ್ರೈ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪೆಪ್ಪರ್ ಫ್ರೈ ಮಾಡೋಣ ಅಂದ್ಕೊಂಡೆ.
ಏ
ಸೊ ಎಲ್ಲರಿಗೂ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಗ್ರೇವಿ ಟೈಪಲ್ಲಿ ಮಾಡಿದೆ. ಸಖತ್ ಸ್ಪೈಸಿಯಾಗಿ ಚೆನ್ನಾಗಿ ಬಂದಿತ್ತು ಗ್ರೇವಿ, ಎಲ್ಲರಿಗೂ ಇಷ್ಟ ಆಯಿತು. ಆ್ಯಕ್ಚುಲಿ ಇವತ್ತು ಬೇರೆದೇನಾದರೂ ನಾನ್ ವೆಜ್ ಮಾಡೋಣ ಅಂದ್ಕೊಂಡ್ವಿ. ಇಲ್ಲಿ ಶಾಪ್ಸ್ ಎಲ್ಲ ಓಪನ್ ಇಲ್ಲ, ಊರಬ್ಬ ಮಾಡ್ತಿದ್ದಾರೆ ನೆಕ್ಸ್ಟ್ ವಾರ, ಅದಕ್ಕೆ ಇಲ್ಲಿ ಅಂಗಡಿಗಳೆಲ್ಲ ಓಪನ್ ಇರಲಿಲ್ಲ. ಸಿಟಿಗೆ ಹೋಗಿ ನಾವು ನಾನ್ ವೆಜ್ ತಂದಿದ್ದು. ನಮ್ಮ ಅಕ್ಕ ಬಾವ ಬರೋಷ್ಟೊತ್ತಿಗೆಲ್ಲ ಅಡುಗೆ ಮಾಡಿಟ್ಬಿಡೋಣ ಅಂದ್ಕೊಂಡೆ. ಅಂಗಡಿಗಳಿಗೆ ಹೋಗಿ ಮತ್ತು ಬೇರೆ ಏನೋ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬರೋಣ ಅನ್ನೋಷ್ಟೊತ್ತಿಗೆ ನಮ್ಮ ಅಕ್ಕ ಬಾವ ಹಾಫ್ the way ಬಂದ್ಬಿಟ್ಟಿದ್ರು. ನಾನು ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ಆಲ್ರೆಡಿ ರಿತ್ವಿಕ್ಕು ಗೇಟ್ ಹತ್ರ ಬಂದಿದ್ದು ನಿಂತಿದ್ದ. ನಮ್ಮ ಅಕ್ಕ ಬಂದು ಪಾಪ ಹೆಲ್ಪ್ ಮಾಡಿಕೊಟ್ಲು ಸ್ವಲ್ಪ. ಆಮೇಲೆ ಜೊತೆಲೇ ಅಡುಗೆ ಮಾಡ್ಕೊಂಡ್ವಿ. ಅಮ್ಮ ಸೊಪ್ಪು ಸಾರು ಮಾಡಿದ್ರು, ನಾನು ಚಿಕನ್ ಗ್ರೇವಿ ಮಾಡಿದೆ. ಅಕ್ಕ ಎಲ್ಲ ಹೆಚ್ಕೊಡೋದೆಲ್ಲನೂ ಹೆಲ್ಪ್ ಮಾಡಿಕೊಟ್ಲು. ನಮ್ಮ ಭಾವ ಅಂತೂ ಟೈಮಿಗೆ ಊಟ ಇಲ್ಲ ಅಂತ ಹೇಳಿದ್ರೆ ತುಂಬ ಹಶುಕೊಂಬಿಡ್ತಾರೆ ಅವರು. Exact two o'clock two ತರ್ಟಿಗೆಲ್ಲ ತಿನ್ನಬೇಕು. ಎಷ್ಟೊಂದು ಲೇಟಾಗಿ ಹೋಗ್ಬಿಟ್ಟಿತ್ತು, ತ್ರೀ ತರ್ಟಿ ಏನೋ ಆಗೋಗ್ಬಿಟ್ಟಿತ್ತು ಅಡುಗೆ ಮಾಡೋಷ್ಟೊತ್ತಿಗೆ. ಸೊ ಅದಕ್ಕೆ ಕರ್ಬೂಜ ಹಣ್ಣು ತಂದಿದ್ರು ನಮ್ಮ ಮನೆಯವರು, ಜ್ಯೂಸ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಸರಿ ಖಾಲಿ ಹೊಟ್ಟೆಲಿ ಇರ್ತಾರಲ್ವ ಅಂತ ಹೇಳಿ ಜ್ಯೂಸ್ ಮಾಡಿಕೊಟ್ರು ಅಮ್ಮ.
ಎಷ್ಟಾಟ ಆಯ್ತು?
ಇನ್ನು ಇವ್ರಿಗೆ ಬೋರ್ ಆಗ್ತಾಯಿತ್ತು ಅಂತ ಹೇಳಿ ಎಲ್ಲರೂ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಯಾವಾಗ ಬಂದರೂ ಅಷ್ಟೇ ಈ ಚೌಕಾಬಾರ ಹಿಡ್ಕೊಂಡ್ಬಿಡ್ತಾರೆ.
ನೀವ್ ಆಡ್ ಬನ್ನಿ.
ನಮ್ಮ ಭಾವ ನಮ್ಮ ಮನೆಯವರು ಒಂದು ಟೀಮು, ಎಕ್ಸ್ಪರ್ಟ್ಸ್ ಅವರು. ಪಾಪ ಈ ಮಕ್ಳಿಗೆ ಆಡೋಕ್ಕೆ ಬರಲ್ಲ, ಏನೂ ಇಲ್ಲ. ಅವ್ರ ಹತ್ರ ಆಟ ಆಡ್ಬಿಡೋದು, ಸೋತೋಗ್ಬಿಡ್ತಾರೆ ಅವರು. ಅಡುಗೆ ಆಗೋವರೆಗೂ ಹೆಂಗಾದ್ರೂ ಟೈಮ್ ಪಾಸ್ ಮಾಡಬೇಕು ಅಂತ ಹೇಳಿ ಸುಮ್ಮನೆ ಆಟ ಆಡ್ಕೊಂಡು ಕೂತಿದ್ರು. ನಮ್ಮ ಗುಂಡುನೂ ಅಷ್ಟೇ ಮಸ್ತ್ ಎಂಜಾಯ್ ಮಾಡ್ತಾ ಇದ್ದ ಅವ್ರ ಜೊತೆಯಲ್ಲಿ.
ನೀನ್ ಆಡ್ತೀಯಾ?
ಸಪೋರ್ಟು.
ಊರೇ ಬಿಡಲ್ಲ.
ಎರಡು.
ಅವಳು ಹಾಕದೇ ಇಲ್ಲ.
ಗುಂಡು ಸೇಫ್ಟಿ.
ಎಷ್ಟು?
ಎರಡು,
ಹ್ಮ್ ಇಂಟ್ರೆಸ್ಟಿಂಗ್ ಮ್ಯಾಚ್.
ಒಂದು ಎಂಟು.
ನೀನ್ ಹಾಕ್ತೀಯಾ?
ಆಯ್ತಾ?
ಇವು ಒಳ್ಳೆ ಮೂರು ಮೂರು ಹಾಕೊಂಡು.
ಒಂದ್ ಎಂಟು ಸಂಜು.
ಒಂದು.
ನೀನ್ ಹಾಕ್ತೀಯಾ?
ಸಿಗುತ್ತಿದೆ ನಮಗೆ.
ಏ ಕ್ಲಾಪ್ಸ್ ಅಮ್ಮ, ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್. ಅವರಪ್ಪ ಎಂಟಾಕಿದಕ್ಕೆ.
ಐದಕ್ಕೆ ಚಪ್ಪಾಳೆ.
ಎಂಟು.
ಎರಡು.
ಒಂದು.
ಮೂರು.
ಓ ಹೊಡ್ಬಿಟ್ರು.
ಹೊಡಿತಾ ಏನು?
ಈಗ ಹೊಡಿಲಿ ಕಷ್ಟ ಮಜಾ ನೋಡು.
ಬೇಡ ಇರೋ, ಬೇಡ ಬೇಡ ಸಂಜು.
ಹಾಕ್ಬಿಟ್ಟು ಅಸಲಿ ಅವ್ನು ಎಂಟು ಯಾಕೆ ಹಾಕೋದು ಮತ್ತೆ?
ಇಲ್ಲ ಇಲ್ಲ. ಸರಿ, ಮೂರ್ ಹಾಕ್ತಾ ಇರೋ.
ಹಾ, ಬಿಡಿ ಬಿಡಿ, ಆಯ್ತು, ಒಂದಾಕ್ಬಿಟ್ಲು.
ಹ್ಞೂ, ಆಯ್ತು.
ಒಂದು ಘಟ್ಟ.
ಅಲ್ಲ, ಒಳಗೋಗ್ಬಿಡ್ತು ಕಾಯಿ.
ಅಯ್ಯೋ.
ಸೊ ಫೈನಲಿ ಊಟ ರೆಡಿ ಆಯಿತು. ಸೊ ಅಡುಗೆ ರೆಡಿ ಮಾಡಿ ಎಲ್ಲನೂ ಅರೇಂಜ್ ಮಾಡ್ಕೊಂಡ್ವಿ, ಒಟ್ಟಿಗೆ ಊಟ ತಿನ್ನೋಣ ಅಂತ ಹೇಳಿ. ಸೊಪ್ಪು ಸಾರು ಮತ್ತು ಚಿಕನ್ ಫ್ರೈ ಮತ್ತು ಸೌತೆಕಾಯಿ ಒಳ್ಳೆ ಕಾಂಬಿನೇಷನ್ ಇತ್ತು. ಸೊ ಫ್ಯಾಮಿಲಿ ಜೊತೆ ಈ ರೀತಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಒಂಥರ ಮಸ್ತ್ ಚೆನ್ನಾಗಿರುತ್ತೆ.
ಯಾವ್ ತಗೊಳಮ್ಮ? Colour colour which colour do you choose?
ಪಾಪುಗೆ ಊಟ ತಿನ್ಸೋವಾಗೆಲ್ಲ ಏನಾದರೂ ಕೇಳ್ತಾನೆ ಇರ್ತಾನೆ, ಅದು ಬೇಕು ಇದು ಬೇಕು ಅಂತ, ಅದು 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 ಅಂತ ಇರ್ತಾನೆ ಅವನು ಮುದ್ದು ಮುದ್ದಾಗಿ. ಸೊ ಅವ್ನಿಗೇನು ಬೇಕೋ ಅದನ್ನು ಫೀಡ್ ಮಾಡ್ತೀವಿ. ಈಗೆಲ್ಲ ಖಾರ ಎಲ್ಲ ಏನೂ ಕೊಡ್ತಾ ಇಲ್ಲ ಅವನಿಗೆ, ಬರೀ ಇದು ಕುಕುಂಬರು ಮತ್ತು ಎಗ್ಗು, ಚಿಕನ್ ಪ್ಲೇನ್ ಆಗಿರೋದು, ರೈಸು ಅದೆಲ್ಲ ಕೊಡ್ತೀವಿ. ಸೊ ಅದಕ್ಕೆ ಕೇಳ್ತಾ ಇರ್ತಾನೆ. ನಾವು ಅವನ ಜೊತೆಲೇ ಆಟ ಆಡ್ಕೊಂಡು ಊಟ ತಿಂದಿದ್ದಾಯಿತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ಫ್ಯಾಮಿಲಿ ಜೊತೆಲಿ ಕೂತ್ಕೊಂಡು ಒಂದು ವೆಬ್ ಸೀರೀಸ್ ನೋಡೋಣ ಅಂದ್ಕೊಂಡ್ವಿ. ಅಯ್ಯನ ಮನೆ ಅಂತ ತುಂಬ ಚೆನ್ನಾಗಿದೆ ಅದು ವೆಬ್ ಸೀರೀಸು ಝೀ ಕನ್ನಡ ಅಲ್ಲಿ. ಅದನ್ನು ನೋಡೋಣ ಅಂತ ಕೂತ್ಕೊಂಡ್ವಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನನಗಂತೂ ತುಂಬ ಇಷ್ಟ ಆಗೋಯ್ತು ಅದು.
ಏನ್ ಬೀಜ?
ಆಮೇಲೆ ನಮ್ಮ ಅಕ್ಕನೂ ಅಷ್ಟೇ ನೋಡಬೇಕು ಅಂತ ಹೇಳ್ತಾ ಇದ್ಲು, ಸಂಜುಗೆ ಇಷ್ಟ ಆಯಿತು ಅದು.
ನಿಂಬೆ
ಎಲ್ಲರೂ ಕೂತ್ಕೊಂಡು ನೋಡ್ತಾ ಇದ್ದೀವಿ.
ಏನೋ
ಇನ್ನು ಕೋತಿ ಚೇಷ್ಟೆ ಸ್ಟಾರ್ಟ್ ಮಾಡ್ಕೊಂಡ ನಮ್ಮ ರಿತ್ವಿಕ್ಕು.
ಏನ್ ಬಾಬಾ ಐನೂರು ರೂಪಾಯ?
ಯಾರು?
ಏಯ್
ಏ, ಯಾಕೋ ಟೂರ್ನಮೆಂಟ್ ಆಡೋಣ ಬನ್ನಿ.
ನಮಗೆ ವೆಬ್ ಸೀರೀಸ್ ನೋಡಬೇಕು ಅಂತ ಇಷ್ಟ, ಅವ್ರಿಗೆ ಎಲ್ಲರಿಗೂ ಆಟ ಆಡಬೇಕು ಅಂತ ಆಸೆ.
ಏಯ್, ನಮ್ದು ಐವತ್ತು ರೂಪಾಯಿ ಅಲ್ವಾ?
ಚೌಕಾಬಾರ ಆಡೋಣ ಅಂತ ನಮ್ಮ ಮನೆಯವರು ನಮ್ಮ ಭಾವ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ. ರಿತ್ವಿಕ್ಕು ಅವ್ರ ಟೀಮು. ಸೊ ಹೆಂಗಾದ್ರೂ ಮಾಡಿ ಎಬ್ಬಿಸಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕರ್ ಬಂದಿರೋದು ಇವನು ರಿತ್ವಿಕ್ಕು. ನಮ್ಮನ್ನೆಲ್ಲ ಡ್ರೆಸ್ ಡಿಸ್ಟ್ರ್ಯಾಕ್ಟ್ ಮಾಡಿ ಹೆಂಗೋ ಟಿ ವಿ ಆಫ್ ಮಾಡಿಸ್ಬಿಟ್ಟ. ಪಾಪ ಈ ಸಂಜುನ ಹಿಡ್ಕೊಂಡು ಭಾರಿ ಕೀಟ್ಲೆ ಮಾಡ್ತಾ ಇದ್ದ ಅವನು. ನಮ್ಮ ಅಕ್ಕ ಬರಲ್ಲ ಅಂತ ಹೇಳಿದ್ರು ಎಳ್ಕೊಂಡು ಎಳ್ಕೊಂಡು ಹೋದ.
ಬಾ, ಏನೋ ಫಿಫ್ಟಿ ಫಿಫ್ಟಿ ಇಲ್ಲ. ಇಂಡಿಯಾ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್.
ಎಲ್ಲಿ ಒಂದ್ ಎರಡು ಐವತ್ತು, ನೂರು, ನೂರೈವತ್ತು. ಹ್ಮ್ ಗೆದ್ದವ್ರಿಗೆ ಇನ್ನೂರು ರೂಪಾಯಿ ಬರುತ್ತೆ ಕಣೆ ನಾಲ್ಕು ಮ್ಯಾಚ್ಗೆ.
ಹಾ, ನಾಲ್ಕೇ ಜನನೇ ಆಟ ಆಡೋದು, ಲೆಕ್ಕ ಮಾಡ್ತಿರೋದ್ ನೋಡು ನೀನು.
ಅಲ್ವೇ, ಇಬ್ರಿಬ್ರು ಟೀಮ್ ಮಾಡ್ಕೊಂಡು ಸೋತವ್ರು ಔಟ್ ಹೋಗ್ತಾ ಇರ್ಬೇಕು.
ಆ
ಲಾಸ್ಟ್ ಅಲ್ಲಿ ಯಾರು ಬರುತ್ತೋ ಅವ್ರಿಗೆ ಇನ್ನೂರು ರೂಪಾಯಿ ಸಿಗುತ್ತೆ.
ಇನ್ನೂ ಒಂದ್ಸತಿ ಹೇಳಿ.
ಇಲ್ಲಿ ಆಟ ಆಡೋದ್ರಲ್ಲಿ ನಮ್ಮ ಅಕ್ಕನ ನಾದಿನಿ ಕೂಡ ಜಾಯ್ನ್ ಆಗಿಬಿಟ್ಟಿದ್ರು. ಸೊ ನಮ್ಮ ಭಾವನ ತಂಗಿ ಬಂದಿದ್ರು, ಅವರು ಹೇಳ್ತಾ ಇದ್ರು ಟೂರ್ನಮೆಂಟ್ ಆಡೋಣ ಅಂತ.
ಕ್ವಾಲಿಫೈಯರ್ ಕ್ವಾಲಿಫೈಯರ್ಸ್ ತರ.
ನಮ್ಮ ಮನೆಯವರಂತೂ ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಹೆಂಗಾದ್ರೂ ಸರಿ ಇವಾಗ ಆಡಲೇಬೇಕು ಅಂತ ಹೇಳ್ಬಿಟ್ಟು. ಸೊ ಟೂರ್ನಮೆಂಟ್ ಆಡೋಣ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಿದ್ರು. ನಾವು ಸುಮ್ಮನೆ ಆಡೋದು ಅಂದರೆ ಕಾಸಿಗೋಸ್ಕರನೇ ಆಡೋದಿಲ್ಲ,
ಏನಂತೆ?
ಅಲ್ಲ ಬಾವ, ಎಲ್ಲಾರ್ಗು ಹೇಳ್ಬಿಟ್ಟು ನೀವು ಹೋಗ್ಬಿಟ್ಟಿದೀರಾ, ಅವ್ರವ್ರ ಜಗಳ ಮಾಡ್ಕೊಂತ
ಫನ್ನಾಗಿರುತ್ತೆ ಅಂತ ಹೇಳಿ ಫ್ಯಾಮಿಲಿ ಟೈಮ್ಗೆ ಆಡ್ತೀವಿ.
ನಾವೇ ಗೆಲ್ಲೋದು.
ಇದಾರೆ.
ವಿನ್ನರ್ಸ್.
ಏಯ್ ಸುಮ್ನೆ ಇರೋ.
ಕಾಸು ಕಟ್ಟಿ ಆಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಇನ್ನೂ ಮಜಾ ಬರುತ್ತೆ ಅಂತ ಹೇಳ್ಬಿಟ್ಟು ಫಿಫ್ಟಿ ಫಿಫ್ಟಿ ರುಪೀಸ್ಗೆ ಪರ್ ಪರ್ಸನ್ ಅಂತ ಆಡ್ತಾ ಇದ್ದಿದ್ದು. ಸೊ ಅದು ಡಿಸ್ಕಸ್ ಮಾಡ್ತಾ ಇದ್ವಿ. ನಮ್ಮಮ್ಮ ಅಂತೂ ಕಾಸು ಕಟ್ಟದೆ ಆಡಂಗಿಲ್ಲ, ಗೂಗಲ್ ಪೇ ಅದೆಲ್ಲನೂ ಅಲೋ ಇಲ್ಲ ಅಂತ ನಮ್ಮಮ್ಮ ಹೇಳೋದು. ನಾವೆಲ್ಲ ಈಗ ಆನ್ಲೈನಲ್ಲಿ ಇಟ್ಕೊಂಡಿರ್ತೀವಲ್ಲ, ಟ್ರಾನ್ಸ್ಫರ್ ಮಾಡ್ತೀವಿ ಆಡಮ್ಮ ಅಂದ್ರೂ ನಮ್ಮಮ್ಮಿ ಬರಲ್ಲ. ನಮ್ಮಮ್ಮ ಏನಿದ್ರು ಕ್ಯಾಶ್ ಇದ್ರೇ ಬರೋದು ಅಂತಾರೆ. ಹೋದ್ಸತಿ ನಮ್ಮ ಮನೆಯವರು ನಮ್ಮ ಭಾವನ ಹೋಗಿ ಹೊರ್ಗಡೆ ಅಂಗಡೀಲಿ ಹೋಗಿ ತೊಗೊಂಬಂದಿದ್ರು ಪೇ ಟಿ ಎಮ್ ಮಾಡಿ ಕ್ಯಾಶ್ ಮಾಡಿಕೊಂಡು. ಈ ಸತಿ ಅಂಗಡಿ ಇಲ್ಲಿ ಮುಚ್ಚಿಬಿಟ್ಟಿದ್ರು. ಹೆಂಗೋ ಮಾಡಿ ನಮ್ಮ ಮನೆಯವರು ಕ್ಯಾಶು ಹೊಂದಿಸ್ಕೊಂಡು ಬಂದು ಆಡೋಣ ಬನ್ನಿ ಅಂತ ಹೇಳಿದ್ರು. ನಾವು ಆಡೋದಕ್ಕೆಲ್ಲರೂ ರೆಡಿ ಆಗ್ತಿದ್ರೆ ನಮ್ಮ ಚಿಂಟು ಫಸ್ಟು ನುಗ್ಗುತ್ತಾನೆ, ಎಲ್ಲರಿಗಿಂತ ಫಸ್ಟು ಕ್ಯೂರಿಯಸ್ ಅವನೇನೆ. ಎಲ್ಲರೂ ಸ್ಟೆಪ್ಸ್ ಹತ್ತಿ ಹೋಗ್ತಿದ್ರೆ ಅವನೇ ಫಸ್ಟು ಮುನ್ನುಗ್ತಾ ಇರ್ತಾನೆ. ಈ ದುಡ್ಡೆಲ್ಲ ರೆಡಿ ಮಾಡ್ಕೊಂಡು ಬಂದರು ಆಡೋದಕ್ಕೆ. ಅದಾದಮೇಲೆ ಮತ್ತೆ ಮೇಲೆ ಬಂದು ಮತ್ತೆ ಡಿಸ್ಕಷನ್ನು, ಇಷ್ಟು ಕ್ಯಾಶೇ ಕೊಡಬೇಕು, ಮತ್ತು ಇಷ್ಟು ಹಾಕಬೇಕು ಅಷ್ಟು ಹಾಕಬೇಕು ಅಂತ ಮತ್ತೆ ನಮ್ಮ ಮಮ್ಮಿ ಕಿರಿಕಿರಿ ಮಾಡ್ತಾಯಿದ್ರು. ನಮ್ಮಮ್ಮಂಗೆ ಕ್ಯಾಶ್ ಕೊಟ್ಟಿಲ್ಲ ಅಂದರೆ ಲೆಕ್ಕ ಬರಲ್ಲ ಅಲ್ವಾ, ಮೋಸ ಮಾಡಿಬಿಡ್ತೀರಾ ನೀವು, ನಾನು ಬರಲ್ಲ ಅಂತಾರೆ. ಲಾಸ್ಟ್ ಸತಿನೂ ಅಷ್ಟೇ ಸೋತೋಗ್ಬಿಟ್ಟೆ ನಾನು ಅಂತ ಹೇಳ್ಕೊಂಡಿದ್ರು. ಸೊ ಡಿಸ್ಕಷನ್ನೇ ಒಂದು ಕಾಲ್ ಅವರ್ ಹೋಯ್ತು.
ಹಾ ಬಲೆ ಮೋಸ. ಅದೇ ನಿಮ್ ಪಪ್ಪ.
ಅಯ್ಯೋ, ಚೀಟಿ ಹಾಕೊಂಡು ಇವ್ ಇದ್ ಮಾಡೋದು ಓಲೈ ಇಷ್ಟು ನಾಟಕ. ಏ, ಬೇಕಾದ್ರೆ ಆಡಿದೆ.
ನಿನ್ಗೆ ಯಾರೇ ಬೇಕು?
ಹೌದು, ಫಸ್ಟ್ ಆಫ್ ಆಲ್ ಇರಿ ಇರಿ ಇರಿ, ನಿನ್ನ ಹತ್ರ ಕ್ಯಾಶ್ ಇದೆಯಾ ಫಸ್ಟ್?
ನೀನ್ ಬೇಕು ಚಿನ್ನ.
ಇಲ್ಲ, ಕ್ಯಾಶ್ ಇರೋರು ಒಬ್ರು ಹೆಡ್ಡು, ಅವ್ರವ್ರ ಟೀಮಲ್ಲಿ ಅವ್ರವ್ರು ಹಾಕೋತಾರೆ.
ಹಾ, ಕೊಡಿ ಕೊಡಿ, ಕಾಸು ಕೊಡಿ ಬೇಗ.
ಇರಿ ಇರಿ.
ಎಲ್ಲ ನನಗ್ ಹಾಕ್ರಿ.
ನಮ್ಮ ಹತ್ರ ಕ್ಯಾಶು, ನಾವು ಫೋನ್ ಪೇ ಗೂಗಲ್ ಪೇ ಏನಿಲ್ಲ, ನಾವು ಕೊಡ್ತಾ ಇದೀವಿ ಅಲ್ಲಿ.
ಅದೇ ಅವಾಗಿಂದ ಕರೆದ್ರು ಐವತ್ ರೂಪಾಯಿ ಇದೆ ಐವತ್ ರೂಪಾಯಿ ಇದೆ ಅಂತ. ಅವ್ರು ಹೇಳಿದ್ ಈಚೆ ಇಪ್ಪತ್ತೈದು.
ಇನ್ನೂ ಇದೆ ನಮ್ಮ ಹತ್ರ, ನಾನ್ನೂರೈವತ್ತು ರೂಪಾಯಿ ಇದೆ.
From where you bought?
ಅಯ್ಯೋ ಇಲ್ಲ ಲೇ.
Okay okay simply you people are telling.
ಯಾರು ಯಾರು ನಾನೇ ಕೊಡಿ ನಿನ್ನ.
ಅವ್ರು ಕ್ಯಾಶು ಅರೇಂಜ್ ಮಾಡಿಲ್ಲ, ಏನೂ ಇಲ್ಲ, ಬರೀ ಐವತ್ತು ರೂಪಾಯಿ ಮಾತ್ರ ಅರೇಂಜ್ ಮಾಡ್ಕೊಂಡು ಬಂದ್ಬಿಟ್ಟು ಎಬ್ಬಿಸ್ಬಿಟ್ರು ಎಲ್ಲರನ್ನೂ. ವೆಬ್ ಸೀರೀಸ್ ನೋಡೋದನ್ನು ಕೂಡ ಸ್ಟಾಪ್ ಮಾಡಿಸಿ ಹೆಂಗೋ ಹಾಡಕ್ಕೆ ಕರ್ಕೊಂಬಂದ್ಬಿಟ್ರು. ಆಮೇಲೆ ನೋಡಿದ್ರೆ ಮತ್ತೆ ಗೂಗಲ್ ಪೇ ಗೂಗಲ್ ಪೇ ಅಂತಲೇ ಹೇಳ್ಕೊಂಡಿದ್ರು. ಅದ್ರಲ್ಲಿ ನಮ್ಮ ರಿತ್ವಿಕ್ ಅವ್ರ ಅಪ್ಪನ ಜೊತೆ ಜಗಳ ಮಾಡೋದ್ರಲ್ಲೇ ಟೈಮು ಕಳೆದೋಯ್ತು. ನಮ್ಮ ಭಾವನು ನಮ್ಮ ಮನೆಯವರು ಸೇರ್ಕೊಂಡ್ಬಿಟ್ರೆ ನಮಗೆ ನಾಮನೇ ಹಾಕೋದವರು. ಪಾಪ ನಮ್ಮ ಅಕ್ಕನೂ ನಮ್ಮ ಅಮ್ಮನೂ ಜೊತೆಗೆ ಸೇರ್ಕೊಂಡು ಪಾರ್ಟ್ನರ್ಶಿಪ್ಪಲ್ಲಿ ಆಡಿದ್ರು, ಎಲ್ಲ ಆಟ ಸೋತೋಗ್ಬಿಟ್ರು. ಸರಿ ನಾನು ಹೋಗೋಣ ಅಂತ ಹೇಳಿ ನಾನು ಹೋದೆ. ನಾನು ಹೋದ್ರೂ ನಾನು ಎಲ್ಲ ಆಟ ಸೋತೋಗ್ಬಿಟ್ಟೆ. ಈ ಮ್ಯಾಚಸ್ ಎಲ್ಲನೂ ನಾನು ಲೈವೆಲ್ಲ ಹಾಕಿದ್ದೀನಿ, ನೀವು ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಒಂದ್ಸತಿ ಅಕ್ಕ, ಭಾವ ಮತ್ತು ನಾನು ನಮ್ಮ ಮನೆಯವರು ತ್ರೀ ಮ್ಯಾಚಸ್ ಆಡಿದ್ವಿ. ಅದರಲ್ಲಿ ಹೈಯೆಸ್ಟ್ ಯಾರು ಮಾಡ್ತಾರೋ ಅವರೇ ವಿನ್ನು ಅಂತ. ನಾವು ಫಸ್ಟು ಸೋತೋಗ್ಬಿಟ್ವಿ ಅಂದ್ಕೊಂಡೆ, ನಾವು ಸೋತೋಗ್ಬಿಡ್ತೀವಿ ಅಂತ. ನಮ್ಮ ಭಾವ ಅಂತೂ ಫುಲ್ ಜೋಶಲ್ಲಿ ಆಡ್ತಾರೆ, ಅವರು ಈ ಆಟದಲ್ಲಿ ಎಕ್ಸ್ಪರ್ಟು. ಬಟ್ ನಮ್ಮ ಮನೆಯವರು ನನಗೆ ಚೆನ್ನಾಗಿ ಗೈಡ್ ಮಾಡಿದ್ರು. ಸೊ ಹೆಂಗೋ ಆ ಥರದಲ್ಲಿ ನಾನು ತಪ್ಪಾಗಿ ಆಡ್ಬಿಟ್ಟೆ, ಅದರಿಂದನೇ ಸೋತೋದೇ. ಇಲ್ಲಾಂದರೆ ಕರೆಕ್ಟಾಗಿ ಆಡಿದರೆ ಸೋಲ್ತಾ ಇರಲಿಲ್ಲ. ನಮ್ಮ ಮನೆಯವ್ರು ಹೇಳೋ ಮತ್ತು ನಾನು ಕರೆಕ್ಟಾಗಿ ಕೇಳಿದರೆ ಸೋಲ್ತಾ ಇರಲಿಲ್ಲ. ಅದಾದಮೇಲೆ ನೆಕ್ಸ್ಟು ಟೂ ಮ್ಯಾಚಸ್ಸು ನಾವೇ ವಿನ್ ಆಗಿಬಿಟ್ವಿ. ಕಪಲ್ ಗೇಮಲ್ಲಿ ವಿನ್ ಆಗಿದ್ದು ನಾವೇ. ಅದಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಅದಾದಮೇಲೆ ಆಡಿದ ಮ್ಯಾಚ್ ಎಲ್ಲನೂ ಇವ್ರುಗಳೇ ಆಡ್ತಾಯಿದ್ದಿದ್ದು. ನಮ್ಮ ಭಾವನ ಅಗೇನ್ಸ್ಟ್ ಆಡಿದ ಎಲ್ಲನೂ ಸೋತೋಗ್ಬಿಟ್ರು. ನಮ್ಮ ಮನೆಯವ್ರು ಇದ್ದರೆ ಕರೆಕ್ಟಾಗಿ ಗೆಲ್ತಾರೆ, ನಮ್ಮ ಮನೆಯವ್ರು ಏನಾದರೂ ಆಟದಿಂದ ಆಚೆ ಹೋದರೆ ಗೆಲ್ಲೋದಿಲ್ಲ. ನಮ್ಮ ಅಕ್ಕನೂ ನಮ್ಮಮ್ಮ ಅಂತೂ ಬರೀ ದುಡ್ಡು ಸೋತಿದ್ದೇನೆ ಆಯಿತು. ಫ್ಯಾಮಿಲಿ ಟೈಮ್ನ ಸಖತ್ ಎಂಜಾಯ್ ಮಾಡಿದ್ವಿ, ಮಸ್ತಾಗಿತ್ತು ಡೇ ಮಾತ್ರ. ಬರೀ ಆಟಾಡ್ಕೊಂಡು ಆಟಾಡ್ಕೊಂಡು ಟೈಮೇ ಆಗೋಗ್ಬಿಟ್ಟಿತ್ತು. ಸಾಯಂಕಾಲ ಟೀ ಇಡಬೇಕು ಅಂತ ಹೇಳಿದ್ರು ಇಂಟ್ರೆಸ್ಟೇ ಇರಲಿಲ್ಲ ನನಗೆ. ನಮ್ಮ ಅಕ್ಕನೇ ಟೀ ಇಟ್ಲು ಈ ಸತಿ. ಅಷ್ಟು ಇಂಟ್ರೆಸ್ಟಿಂಗಾಗಿ ಆಡ್ತಾಯಿದ್ವಿ. ಸೊ ಈ ರೀತಿಯಾಗಿ ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.